ಕೂದಲು ಉದುರುವಿಕೆಗೆ ಕಾರಣವಾಗಬಹುದು ನಿಮ್ಮ ಈ ದಿನನಿತ್ಯದ ಆಹಾರಗಳು. ಸುಂದರವಾದ ದಟ್ಟವಾದ ಕೂದಲನ್ನು ಕಾಪಾಡಿಕೊಳ್ಳುವುದು ನಾವು ಸಾಮಾನ್ಯವಾಗಿ ಕೂದಲ ರಕ್ಷಣೆಯ ಉತ್ಪನ್ನಗಳು ಹಾಗೆ ಚಿಕಿತ್ಸೆಗಳ ಮೇಲೆ ಗಮನ ಹರಿಸ್ತೇವೆ. ಆದರೆ ನಾವು ಸೇವಿಸುವ ಆಹಾರ ಕೂದಲಿನ ಆರೋಗ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸಾಂದರ್ಭಿಕವಾಗಿ ಇಂತಹ ಆಹಾರಗಳನ್ನು ಸೇವಿಸುವುದು ಗಮನಾರ್ಹ ಹಾನಿಯನ್ನು ಉಂಟು ಮಾಡುವ ಸಾಧ್ಯತೆ ಕಡಿಮೆ. ಈ ಆಹಾರಗಳನ್ನು ನಿರಂತರವಾಗಿ ಸೇವಿಸೋದ್ರಿಂದ ಕಾಲಾನಂತರದಲ್ಲಿ ಕೂದಲು ಉದುರುವಿಕೆಗೂ ಕೂಡ ಕಾರಣವಾಗಬಹುದು. ಹಾಗಾದರೆ ಕೂದಲಿನ ಸಮಸ್ಯೆಗೆ ಕಾರಣವಾಗುವ ಕೆಲವು ಆಹಾರಗಳ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಸರಳ ಕಾರ್ಬೋಹೈಡ್ರೇಟ್ಗಳು. ಸಂಸ್ಕರಿಸಿದ ಸಕ್ಕರೆಗಳು ಮತ್ತು ಧಾನ್ಯಗಳಂತಹ ಹೆಚ್ಚಿನ ಪ್ರಮಾಣದ ಸರಳ ಕಾರ್ಬೋಹೈಡ್ರೇಟ್ಗಳನ್ನು ಸೇವಿಸುವುದು ಕೂದಲಿನ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಹಾಗಾಗಿ ಇದು ಕೂದಲಿನ ಕಿರುಚೀಲಗಳಿಗೆ ಹಾನಿ ಮಾಡುವ ಉರಿಯೂತಕ್ಕೆ ಕಾರಣವಾಗಬಹುದು. ಹೆಚ್ಚುವರಿಯಾಗಿ ಸಕ್ಕರೆ ಆಹಾರಗಳು ಇನ್ಸುಲಿನ್ ಮಟ್ಟವನ್ನು ಹೆಚ್ಚಿಸಿ ನೆತ್ತಿಯಲ್ಲಿರುವಂತಹ ರಕ್ತನಾಳಗಳ ಮೇಲೆ ಪರಿಣಾಮವನ್ನು ಬೀರಬಹುದು. ಇನ್ನು ಪಾದರಸ ಭರಿತ ಮೀನು. ಮೀನು ಸಾಮಾನ್ಯವಾಗಿ ಆರೋಗ್ಯಕರ ಪ್ರೋಟೀನ್ ಅಂತ ಪರಿಗಣಿಸಲ್ಪಟ್ಟರೂ ಕೂಡ ಟ್ಯೂನಾದಂತಹ ಕೆಲವು ರೀತಿಯ ಮೀನುಗಳಲ್ಲಿ ಪಾದರಸದ ಪ್ರಮಾಣ ಹೆಚ್ಚಾಗಿರುತ್ತೆ. ಪಾದರಸ ಭರಿತ ಮೀನುಗಳ ಅತಿಯಾದ ಸೇವನೆ ಕೂದಲು ಉದುರುವಿಕೆಗೂ ಕೂಡ ಕಾರಣವಾಗುತ್ತೆ. ಇನ್ನು ಸಕ್ಕರೆ ಪಾನೀಯಗಳು. ಸಕ್ಕರೆ ಮಿಶ್ರಿತ ಪಾನೀಯಗಳ ಅತಿಯಾದ ಸೇವನೆ ಹಾಗೆ ಪುರುಷರ ಕೂದಲು ಉದುರುವಿಕೆಯ ನಡುವೆ ಸಂಬಂಧ ಇದೆ ಅಂತ ಅಧ್ಯಯನವೊಂದು ಹೇಳ್ತಾ ಇದೆ. ಈ ಸ್ಥಿತಿಯನ್ನು ಹೊಂದಿರುವಂತಹ ಪುರುಷರು ಕೂದಲು ಉದುರುವಿಕೆ ಇಲ್ಲದಿರುವವರಿಗಿಂತ ಸುಮಾರು ಎರಡು ಪಟ್ಟು ಹೆಚ್ಚು ಸಕ್ಕರೆ ಪಾನೀಯಗಳನ್ನು ಸೇವಿಸ್ತಾ ಇದ್ರು. ಅಧ್ಯಯನದ ಕಾರಣ ಮತ್ತು ಪರಿಣಾಮದಿಂದ ಹೆಚ್ಚಾಗಿ ಸಂಬಂಧವನ್ನ ಸೂಚಿಸುತ್ತೆ. ಅತಿಯಾದ ಸಕ್ಕರೆ ಸೇವನೆ ಕೂಡ ಕೂದಲ ಉದುರುವಿಕೆಗೂ ಕೂಡ ಕಾರಣವಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.